ಅಂತರ್ಜಾತಿ ವಿವಾಹ ಒಂದೇ ಒಂದು ದಾರಿ ಅಂತೇಳಿ ಹಾಗಾಗಿ ಅಂತರ್ಜಾತಿ ವಿವಾಹಗಳಿಂದ ಜಾತಿಯನ್ನ ತೆಗಿಬಹುದು ಅನೇಕ ಜನ ಅಂತರ್ಜಾತಿ ವಿವಾಹದವರು ಇವತ್ತು ಕೂಡ ಸಭೆ ಬಂದಿದ್ದಿಲ್ಲ ಸುಮಾರು ಜನ ಈ ಮತ್ತೆ ಐದು ಗ್ಯಾರಂಟಿಗಳ ಮುಖಾಂತರ ಅವ್ರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸಗಳನ್ನ ಮಾಡಿ ಅವ್ರ ಆರ್ಥಿಕ ಶಕ್ತಿ ತುಂಬದ ಮೇಲೆ ಅವ್ರ ಮೇಲ್ಮಟ್ಟಕ್ಕೆ ಬರ್ತಕ್ಕಂಥ ಬರ್ತಾರೆ ಅಲ್ಲಿಂದ ಅವ್ರು ಸಮಾನತೆ ಅಂತರ್ಜಾತಿ ಮದುವೆ ಆದಂತವ್ರನ್ನ ಸಮಾವೇಶಗೊಳಿಸಿದಾಗ ಯಾಕೆ ಅಂತ ಹೇಳಿದ್ರೆ ಅಂತರ್ಜಾತಿ ವಿಭಾಗಗಳಲ್ಲಿ ಏನಾಗ್ತಾ ಇದೆಯಪ್ಪ ಅಂತ ಹೇಳಿದ್ರೆ ಯಾರು ಗಂಡ ಅಥವಾ ಹೆಂಡಿ ಯಾರು ಡಾಮಿನೆಂಟಿ ಜಾತಿ ಇರುತ್ತೆ ಯಾರದೋ ಮನೆ ಊಟಕ್ಕೋ ಯಾರ್ದೋ ಮನೆ ಗೀತಕ್ಕೋ ಯಾರ್ದೋ ಮನೆ ಕೆಲಸ ಕೇಳಕ್ ಹೋದಾಗ ಆ ಕೀಡಾರ ಕಾಣಿಸ್ತಾ ಇರುತ್ತೆ ಅಲ್ಲಿ ಅವ್ರು ಹೇಳದಂಗೆ ದುಡ್ಕೊಂಡು ಅವನ ಪುರಾಣ ಮಾಡೋದಕ್ಕೆ ನಾಂದಿ ಆಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ವೆಬ್ಸೈಟ್ ನೋಡಿ ಪ್ರಾರಂಭ ಮಾಡ್ತಾ ಇದೀನಿ ಮಾನ್ಯ ಮುಖ್ಯಮಂತ್ರಿಗಳು ಆ ವೆಬ್ಸೈಟ್ ನಾವು ಉದ್ಘಾಟನೆ ಮಾಡ್ತಾರೆ ವೆಬ್ಸೈಟ್ ಮುಖಾಂತರ ಇಡೀ ರಾಜ್ಯದ ಲಕ್ಷಾಂತರ ಅಂತರ್ಜಾತಿ ಮದುವೆ ಆದವರು ಅಂತರ್ಜಾತಿ ಅಂತರ್ಧರ್ಮೀಯರ ಮದುವೆಗಳಾದಂತವ್ರನ್ನ ಅವರ ಒಟ್ಟಿಗೆ ಸೇರಿಸಿ ಸಮ ಸಮಾಜ ನಿರ್ಮಾಣಕ್ಕೆ ನಾಂದಿ ಆಡಬೇಕು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅದೇ ರೀತಿ ಜಿಲ್ಲಾ ಉಸ್ತುವಾರಿ ಸೇರ್ಕೊಂಡು ಆ ಜಾತಿ ಈ ವಿವಾಹದ ಸಮಾವೇಶಗಳನ್ನ ಮಾಡಿದಾಗ ನಮ್ಮಂತ ಸಾವಿರಾರು ಜನ ಲಕ್ಷಾಂತರ ಅಂತರ್ಜಾತಿ ಬದಲಿಗೆ ಆಗಿದ್ದಾರೆ ನಮ್ದೇ ಆದ್ತಾರೆ ಅಂತ ನಮಗೂ ನಂಬಿಕೆ ಇದೆ ಅದ್ ಮಾಡಿದಾಗ ಆ ಅಂತರ್ಜಾತಿ ವಿವಾಹದವರು ತಮ್ಮದೇ ಆದಂತಹ ಒಂದು ಸಮಾಜನ ನಿರ್ಮಾಣ ಮಾಡ್ಕೊಳ್ಲಿಕ್ಕೆ ಸಾಕಷ್ಟು ಸಹಕಾರಿಯಾಗುತ್ತೆ लापटापितोड़ी सर <Chelsea> <कारूर>। <andaLe> <म्यांगी> <sm> ಹಾಗೂ ಮಾನವ ಮಂಟಪ ಇವುಗಳ ವತಿಯಿಂದ ಜಾತಿ ವಿಭಾಗಿಕರ ಸಭೆ ಹಾಗೂ ಲಕ್ಷಾಂತರ ಅಂತರ್ಜಾತಿ ದಂಪತಿಗಳ ನೋಂದಣಿ ಮಾಡುವ ವೆಬ್ಸೈಟ್ ಉದ್ಘಾಟನಾ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ ಎಲ್ಲ ಅಂತರ್ಜಾತಿ ವಿವಾಹ ಆಗಿರ್ತಕ್ಕಂಥ ಎಲ್ಲ ಸೋದರ ಸೋದರಿಯರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನನಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ಹೆಚ್ಚುವತ್ತು ನಿಮ್ಮ ಜೊತೆ ಇರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಸೋಮಶೇಖರ್ ಅವರು ಬಸುಲಿಂಗಯ್ಯನವರು ಎಲ್ಲರೂ ಬಂದು ಐದು ನಿಮಿಷದ ನಮ್ಮ ಕಾರ್ಯಕ್ರಮ ಬರಬೇಕು ಅಂತೇಳಿ ಒತ್ತಾಯ ಮಾಡಿದ್ರು ನನಗೆ ಇವತ್ತು ಎರಡು ಕಡೆ ಸಂತ್ರಸ್ತರನ್ನ ರೇಡಿ ಕೊಡ್ತಕ್ಕಂತ ಕಾರ್ಯಕ್ರಮವೈತ್ತು ನಾನು ಬೆಂಗಳೂರಿನಿಂದ ಮೈಸೂರು ಬರದೆ ಬಲಪ್ಪ ಆಗಾಗಿ ನಿಮ್ಮ ಕಾರ್ಯಕ್ರಮಕ್ಕೂ ಕೂಡ ಬರಲಿಕ್ಕೆ ಬಲಪ್ಪ ಇದ್ದು ಇದೆ ಈಚೋಸ್ ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕುಂದ ಸಾದಿ ಆಗ್ತಾ ಇದ್ದಾನೆ ಇವರು ಬಿಜೆಪಿ ಯುವಕರು ಅಂತರ್ಜಾತಿ ವಿವಾದಗಳು ನಾವು ಹೆಚ್ಚು ಹೆಚ್ಚು ಆಗ್ಲಿಕ್ಕೆ ಪ್ರೋತ್ಸಾಹ ಮಾಡಬೇಕು ನಾನು ಅಂತರ್ಜಾತಿ ವಿವಾಹ ಮಾಡ್ಕೋಬೇಕು ಅಂತ ಇದ್ದೆ ಆಗಲಿಲ್ಲ ಹುಡುಗಿನೇ ಒಗ બોલવાગા બોડુલગી જેસે સ્નેહા મારકડી તે એ આ વેરીયા સુખ સગિરાયતું બોદે મારકડ બેકું ಅಂತ અંદખડીતે એટલે ઉડીકી મણે ઓપтила ઉડીયો ઓપтила દાના બોદે આ હાકી કોલેગે નમ જાતિયરને મુગિયાક બેકાર હતા બોલતી ಜಾತಿಗೆ ಮದುವೆ ಆಗಿದ್ದೀನಿ ನನಗೆ ಎಷ್ಟು ಮಟ್ಟಿಗೆ ನೈತಿಕತೆ ಇದೆ ನನ್ನ ಸಂಪೂರ್ಣ ಬೆಂಬಲ ಅಂತರ್ಜಾತಿ ಮದುವೆಗಳಿಗೆ ಇದೆ ಜೊತೆಗೆ ಅದಕ್ಕೆ ಬೇಕಾದಂತ ಎಲ್ಲ ಸಹಕಾರವನ್ನು ಕೂಡ ಕೊಡುತ್ತೇವೆ ಜೊತೆಗೆ ನಮ್ಮ ಸರ್ಕಾರ ಅಂತರ್ಜಾತಿ ಮದುವೆ ಆದವರಿಗೆ ಎಲ್ಲ ರೀತಿಯ ಸಹಾಯವನ್ನ ಸರ್ಕಾರವನ್ನ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇವೆ ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ ಜಾತಿ ವ್ಯವಸ್ಥೆ ಹೋಗ್ಬೇಕಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಬಹಳ ಗಟ್ಟಿಯಾಗಿ ಬಿಡದೆ ಚಲನ ರೈತವಾದ ಯಾವ ಸಮಾಜಕ್ಕೆ ಆರ್ಥಿಕ ಸಾಮಾಜಿಕ ಚಟುವಟಿಕೆಗಳಿರಲ್ಲ ಅಂಥ ಸಮಾಜದಲ್ಲಿ ಚಲನೆ ಕಡಿಮೆ ಇತ್ತು ಚಲನೆ ಇರಲಿಲ್ಲ ಹಾಗಾಗಿ ಅನೇಕ ಜನ ಸುಧಾರಣೆ ಸಮಸಮ ಮಾಡಬೇಕು ಅಂತೇಳಿ ಪ್ರಯತ್ನಗಳನ್ನ ಪಟ್ಟಿದ್ರು ಕೂಡ ಅದು ಸಂಪೂರ್ಣ ಯಶಸ್ವಿ ಆಗಿಲ್ಲ ಅಂತಕ್ಕಂಥ ಚಿತ್ರವನ್ನ ನಾವು ಇವತ್ತು ಸಮಾಜದಲ್ಲಿ ಕಾಣ್ತಕ್ಕಂಥದನ್ನ ನೋಡ್ತೇವೆ ಬಸವಣ್ಣವ್ರ ಕಾಲದಿಂದ ಬುದ್ಧನ ಕಾಲದಿಂದ ಇವೆಲ್ಲ ನಡೀತಾ ಇದೆ ಸಮಾಜ ನಿರ್ಮಾಣ ಆಗ್ಬೇಕು ಅಂತೇಳಿ ಈ ಬದಲಾವಣೆಯನ್ನ ವಹಿಸ್ತಕ್ಕಂಥವ್ರು ಬದಲಾವಣೆಗೆ ಪ್ರಯತ್ನ ಪಟ್ಟಿರ್ತಕ್ಕಂಥವರು ಈ ಸಮಾಜದಲ್ಲಿ ಅನೇಕ ಜನ ಪ್ರಯತ್ನಗಳನ್ನು ಮಾಡಿದ್ದಾರೆ ಅದಕ್ಕೆ ಜಾತಿ ಹೋಗ್ಬೇಕಾದರೆ ಎರಡು ಒಂದು ಅಂತರ್ಜಾತಿ ಮದುವೆಗಳಾಗಬೇಕು ಎರಡನೇದು ಆರ್ಥಿಕ ಸಾಮಾಜಿಕ ಸಬಲತೆ ಬರಬೇಕು ಆರ್ಥಿಕ ಸಾಮಾಜಿಕ ಸಬಲತೆ ಎಲ್ಲ ಜಾತಿಗಳು ಆ ಸಮಾಜದಲ್ಲಿ ಬದಲಾವಣೆಯನ್ನ ಕಾಣೋದು ಬಹಳ ಕಷ್ಟ ಆಗ್ತದೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳೋದು ಅಂತಂದ್ರೆ ಈ ದೇಶಕ್ಕೆ ರಾಜಕೀಯ ಸ್ವಾತಂತ್ರ್ಯ ಬಂದ್ರು ಬಂದು ಅದು ಯಶಸ್ವಿ ಆಗ್ಲಿಲ್ಲ ಯಾಕಾಗ್ಲಿಲ್ಲ ಅಂತಂದ್ರೆ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಎಲ್ಲಿವರೆಗೆ ಎಲ್ರಿಗೂ ಸಿಕ್ಕದಲ್ಲ ಅಲ್ಲಿವರೆಗೆ ರಾಜಕೀಯ ಸ್ವಾತಂತ್ರ್ಯ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಇವರು ಆರ್ಥಿಕವಾಗಿ ಇವರು ಓದಿರೋದ್ರಿಂದ ಮದುವೆ ಬದಲಾವಣೆ ಸಾಮಾಜಿಕ ಶಕ್ತಿ ಬಂದಿದೆ ಆ ಸಾಮಾಜಿಕ ಶಕ್ತಿ ಬಂದೋದ್ರಿಂದ ಎಮ್ಎ ಪಿ ಎಚ್ ಡಿ ಮಾಡಿರೋದ್ರಿಂದ ಅವ್ರು ಮದುವೆ ಆಗಿದೆ ಓದ್ರಿಂದ ಓದಿದ್ದರಿಂದ ಮದುವೆ ಆಗ್ಲಿಕ್ಕೆ ಸಾಧ್ಯ ಅದಕ್ಕೆ ಸಾಮಾಜಿಕವಾಗಿ ಸಬಲತೆ ಬರಬೇಕು ಆರ್ಥಿಕವಾಗಿ ಸಬಲತೆ ಅವರು ಸ್ವತಂತ್ರವಾಗಿ ತಮ್ಮ ಕಾಲ್ ಮೇಲೆ ನಿಂತಿರ್ತಕ್ಕಂಥ ಶಕ್ತಿ ಬಂದ್ರೆ ಬೇರೆಯವರು ಯಾರಾದರೂ ಕೂಡ ಮದುವೆ ಆಗ್ಲಿಕ್ಕೆ ಸಾಧ್ಯ ಅದು ಹೆಣ್ಣಾಗ್ಲಿ ಗ್ರೆಂಡ್ ಆಗ್ಲಿ ಬೇರೆ ಜಾತಿಯವರನ್ನ ಮದುವೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಪ್ರೀತಿಸಿ ಮದುವೆ ಆಗಲಿ ಬೇರೆ ವಿಚಾರ

ರಾಜಕೀಯ ಸ್ವಾತಂತ್ರ್ಯ ರಾಜಕೀಯ ಸ್ವಾತಂತ್ರ್ಯ ಯಶಸ್ಸು ಗಳಿಸ್ಬೇಕಾದ್ರೆ ಯಾರು ಅಪರಿದ್ದಾರೆ ಯಾರು ಜಾತಿನಲ್ಲಿ ತಳ ಸಮುದಾಯದವರು ಇದ್ದಾರೆ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಬೇಕು ಆಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯಕ್ಕೆ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತ್ರ ನಾವು ಸಮಸಮಾನದ ಕಡೆಗೆ ಹೋಗಲಿಕ್ಕೆ ಸಾಧ್ಯ ಅದಕ್ಕೆ ನಮ್ಮ ಸರ್ಕಾರ ಮಹಿಳೆಯರಿಗೆ ವಿಶೇಷವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಇಲ್ಲದೆ ಹೋದ್ರೆ ಅಷ್ಟು ಸುಲಭವಾಗಿ ಜಾತಿ ಹೋಗಲ್ಲ ಈಗ ನಾವು ಇವರೆಲ್ಲ ಪಾಪ ನಮ್ಮ ಸಮಾಜದಲ್ಲಿ ಏಳು ಕೋಟಿ ಜನ ಇದ್ದಾರೆ ಕರ್ನಾಟಕದಲ್ಲಿ ಆ ಏಳು ಕೋಟಿ ಜನರಲ್ಲಿ ಎಷ್ಟು ಜನ ಜಾತಿ ಅಂತರ್ಜಾತಿ ಮದುವೆ ಆಗ್ತಾರೆ ಎಲ್ಲರೂ ಅಂತರ್ಜಾತಿ ಮದುವೆ ಆಗುತ್ತೆ ತಮ್ಮ ಸ್ವಂತ ಕಾಲ ಮೇಲೆ ಶಕ್ತಿ ಬದುಕಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ವ್ಯವಸ್ಥೆ ಎಲ್ಲೆಲ್ಲರೂ ಆರ್ಥಿಕವಾಗಿ ಪಾವಣೆ ನಾದಾಗ ಪುರುಷರಾಗಿ ಮಹಿಳೆಯರಾಗಿ ಅವ್ರಿಗೆ ಬದುಕಲಿಕ್ಕೆ ಸಾಧ್ಯ ಅಂತಂದ್ರೆ ಮದುವೆ ಮಾಡಿದ ಶ್ರೀ ಮನುಷ್ಯ ನಾವು ಬಸವ ಬಸವಣ್ಣವ್ರ ಅಕ್ಕಿ ಹಿಂದೇನೆ ಬಹಳ ಹಿಂದೇನೆ ಹೇಳುದು ಇವ ನಾರವ ಇವ ನಾರವ ಇವ ನಾರವ ಇದು ನೆನಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಕೇಳಕ್ ಹೋಗ್ಬಿಡ ನೀನು ನಮ್ಮವ ನಮ್ಮವ ಅಂತ ಹೇಳಿ ನಮ್ಮವನು ನಮ್ಮವನು ಅಂತ ಹೇಳಿದ್ರು ಇದು ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು ಇನ್ನೂ ಹೋಗಿಲ್ಲ ಬಸವಣ್ಣನ ಮಾತ್ರ ಪೂಜೆ ಮಾಡ್ತಾರೆ ಜಾತಿ ಮಾತ್ರ ಮಾಡ್ತಾ ಇರ್ತಾರೆ ಕೊಡ ಪೂಜಿಸೋದು ಜಾತಿ ಮಾಡೋದು ಇದು ಎಲ್ಲರೂ ಅಲ್ಲ ಕೆಲವರು ಕೆಲವು ಮಾಡ್ತಾರೆ ಆ ಕಡೆ ಎಲ್ಲ ಆಗಬಾರ್ದು ಜೊತೆಗೆ ನಾವೆಲ್ಲ ವಿದ್ಯಾವಂತರಾಗಿವಲ್ಲ ಆ ವಿದ್ಯಾವಂತರಾದಾಗೆಲ್ಲ ಮನುಷ್ಯ ನಾನ್ ಮನುಷ್ಯ ಇನ್ನೊಬ್ರು ಮನುಷ್ಯರು ಅಂತ ತಿಳ್ಕೊಳ್ತಾ ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕೇ ಹೊರತು ದ್ವೇಷಿಸ್ಲಿಕ್ಕೆ ಹೋಗ್ಬಾರ್ದು ಆಗ ಮಾತ್ರ ಅವನು ಮಾನವರಾಗಲಿಕ್ಕೆ ಸಾಧ್ಯ ಅದಕ್ಕೆ ಕುವೆಂಪು ಅವರು ಏನ್ ಹೇಳಿದ್ರು ಅಂತಂದ್ರೆ ಹುಟ್ಟುವಾಗ ಎಲ್ಲರೂ ಕೂಡ ವಿಶ್ವಮಾನವರಾಗ್ತಾರೆ ಬೆಳೀತಾ ಬೆಳೀತಾ ನಮ್ಮ ಜಾತಿ ವ್ಯವಸ್ಥೆ ಇರೋದ್ರಿಂದ ಅಲ್ಪ ಮಾನವರಾಗ್ಬಿಡ್ತಾರೆ ನೀವು ಏನಾದರೂ ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನವನ್ನು ಪಡಬೇಕು ಹೊತ್ತು ಅಲ್ಪ ಮಾನವರಾಗಬೇಡಿ ಅಂತ ಕುವೆಂಪು ಅವರು ಹೇಳಿದ್ದಾರೆ ಅದರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಭಾಳ ಮಾತಾಡೋಂಥ ವಿಚಾರ ಇತ್ತು ಆದರೆ ಸಭೆ ಸಭೆ ಸಭೆಯ ಕಡಿಮೆ ಇರೋದ್ರಿಂದ ನೀವು ಮಾತಾಡಿ ಮಾತಾಡಿದ್ರಿ ನೀನು ಮಾತಾಡೋದಿಲ್ಲ ಮತ್ತೆ ಭಾಳ ಸಂತೋಷ ಇವರೆಲ್ಲ ಮಾತಾಡಿರೋದ್ರಿಂದ ಇವ್ರ ಮಾತುಗಳನ್ನೆಲ್ಲ ಕೇಳಬೇಕಾಗಿತ್ತು ಮೂರು ಗಂಟೆ ಹೇಳ್ತಾರೆ ಇವರು ಎಲ್ಲ ಹಿಂಗೆ ಕೂತಿದ್ರ ಎಲ್ಲರಿಗೂ ಕೂಡ ಸಮ ಸಮಾಜ ಮಾಡಬೇಕು ಅಂತೇಳಿ ಮನಸ್ಸಿನಲ್ಲಿ ಇದೆ ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳು ಇಷ್ಟು ಹೇಳಿ ಎಲ್ಲ ಅಂತರ್ಜಾತಿ ವಿವಾಹ ಆಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು ಧನ್ಯವಾದಗಳು ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು